Hi, good morning viewers. ಇವತ್ತು ಏಳನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಕ್ಟೋಬರ್ ತಿಂಗಳು. ಸೊ ಇವತ್ತು ನಮಗೆ ಮೂರು ಸಿಂಟೆಕ್ಸ್ ಆರ್ಡರ್ ಬಂದಿದೆ, ಸಾವಿರ ಲೀಟರು. ಅವು ನಾವು ಯಾವ ರೀತಿ ಕ್ಲೀನ್ ಮಾಡ್ತೀವಿ ಅನ್ನೋದು ನಿಮಗೆ ತೋರಿಸ್ಕೊಡ್ತೀನಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡ್ಲಾರಂಗೆ ವಿಡಿಯೋ ನೋಡಿ. ನಾವು ಯಾವ ರೀತಿ ಕಷ್ಟಪಡ್ತೀವಿ, ಯಾವ ರೀತಿ ಕ್ಲೀನ್ ಮಾಡಿಕೊಡ್ತೀವಿ, ಯಾವ ರೀತಿ ಟ್ಯಾಂಕ್ ಕ್ಲೀನ್ ಆಗುತ್ತೆ ಅನ್ನೋದು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಅದೇ ಒಂದು ಟ್ಯಾಂಕು, ಎರಡನೇ ಟ್ಯಾಂಕು, ಮೂರು ಟ್ಯಾಂಕು, ಈ ಮೂರು ಟ್ಯಾಂಕ್ ಸಿಂಟೆಕ್ಸ್ಗಳನ್ನ ನಾವು ಕ್ಲೀನ್ ಮಾಡಿಕೊಡ್ತೀವಿ. ಕೂಡ ನಿಮಗೆ ತೋರಿಸ್ಕೊಡ್ತೀನಿ ಯಾವ ರೀತಿ ಸ್ವಚ್ಛ ಆಗಿದೆ ಅನ್ನೋದು. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡ್ಲಾರಂಗೆ ವಿಡಿಯೋ ನೋಡಿ. ನೋಡಿ ಫ್ರೆಂಡ್ಸ್, ಇದು ಮೊದಲನೇ ಟ್ಯಾಂಕು. ಮೂರಲ್ಲಿ ನಾವು ಮೊದಲನೇ ಟ್ಯಾಂಕ್ ಕ್ಲೀನ್ ಮಾಡ್ತೀವಿ. ಇದು ಯಾವ ರೀತಿ ಇದೆ ಅಂತ ತೋರಿಸ್ಕೊಡ್ತೀನಿ. ಸೊ ಇಷ್ಟು ಗಲೀಜಾಗಿದೆ. ಇದು ಸುತ್ತ ಗಲೀಜಿರೋದು, ಇದು ಮಧ್ಯದಲ್ಲಿರೋ ಗಲೀಜು.
ಈಗ ಮಾಡಿಬಿಡೋದು ಎಲ್ಲ.
ಹಾಂ
ಈಗ ಫಸ್ಟ್
ಹ್ಞೂ
ಎಲ್ಲ ಕ್ಲೀನ್ ಆದ್ಮೇಲೆ ಬಿಸಿಲಿಗೆ ಇಲ್ಲಿ ಕಾಯ್ತೈತಲ್ಲ, ಕೆಳ ಜಾಸ್ತಿ ಆಗ್ಬಿಡ್ತದೆ ಒಳಗೆ ಇದ್ದವ್ರಿಗೆ.
ಹಾಂ ಸೊ ಇನ್ನೆಷ್ಟು ವ್ಯಾಕ್ಯೂಮ್ ಕ್ಲೀನರಿಂದ ಅದರೊಳಗಿರೋ ನೀರೆಲ್ಲ, ಗಲೀಜು ನೀರೆಲ್ಲ ಹೊರಗಡೆ ಹಾಕಿರ್ತೀವಿ.
ಹಾಂ, ಅಷ್ಟು ಖಾಲಿ ಆಗ್ಯಾವು.
ಕೆಳಗಡೆ ಏನಿರುತ್ತೆ ಆ ಮಣ್ಣು ಮತ್ತೆ ವ್ಯಾಕ್ಯೂಮ್ ಕ್ಲೀನರಿಂದ ಎಳಿತಾ ಇದ್ದೀವಿ. ಸೊ ಈಗ ನೀವು ನೋಡ್ತಿರೋದೆಲ್ಲ ಅದೇ ವ್ಯಾಕ್ಯೂಮ್ ಕ್ಲೀನರಿಂದ ಕೆಳಗಡೆ ಇರೋ ಮಣ್ಣು ಎಳಿತಾ ಇರೋದು.
ಇಲ್ಲ, ಆ ಟ್ಯಾಂಕ್ ಹಾಕಕ್ ಹೋಗಿ.
ಸೊ ತೋರಿಸ್ತಿದ್ದೀವಿ ಅದು ಕೆಳಗಡೆ ಇರೋ ಮಣ್ಣು ಹೇಗಿತ್ತು ಅಂತ ವ್ಯಾಕ್ಯೂಮ್ ಕ್ಲೀನರಿಂದ ಆಚೆ ಬಿಡ್ತಾ ಇದ್ದೀವಿ.
ತುಂಬೆ ತಡಿ.
ಯಾವ ರೀತಿ ಇದೆ ನೋಡಿ, ಇಷ್ಟು ಗಲೀಜಿದೆ. ಇದು ಮೊದಲನೇ ಟ್ಯಾಂಕಿಂದ ಬರ್ತಾ ಇರೋಂಥ ಕಸ, ಕಡ್ಡಿ, ಮಣ್ಣು, ಕೆಸರು ಏನಿರುತ್ತೆ ಅದು ತೆಗಿತಾ ಇರೋದು ವಿಡಿಯೋ. ಸೊ ಈ ಥರ ಬರ್ತಾ ಇದೆ. ನೆಕ್ಸ್ಟು ಒಳಗಡೆ ಇರೋದೆಲ್ಲ ತೆಗೆದ್ಬಿಟ್ಟು ಬಟ್ಟೆಯಿಂದ ಒರೆಸ್ತಾ ಇರೋದು. ಸೊ ಫೈನಲಾಗಿ ಈ ಥರ ಆಗಿದೆ ಫಸ್ಟ್ ಟ್ಯಾಂಕು. ಸೆಕೆಂಡ್ನೇ ಟ್ಯಾಂಕ್ ನಾವು ಕ್ಲೀನ್ ಮಾಡ್ತಾ ಇರೋದು ನೆಕ್ಸ್ಟು.
ನೋಡಿ ಫ್ರೆಂಡ್ಸ್, ಥರ್ಡ್ ಫ್ಲೋರ್ ಇದು.
ಇದೇ ಟ್ಯಾಂಕ್ ನಾವು ಕ್ಲೀನ್ ಮಾಡ್ತಿರೋದು.
ಥರ್ಡ್ ಫ್ಲೋರ್ ಮೇಲ್ಗಡೆ ಈ ತರ ಟ್ಯಾಂಕ್ ಇದೆ.
ಇದ್ರ ಒಳಗಡೆ ಯಾವ ರೀತಿ ಇದೆ ಅಂತ ನಮ್ಮ ಫ್ರೆಂಡ್ ತೋರಿಸ್ತಾರೆ ನಿಮಗೆ. ತಗೋ ಮೊಬೈಲು, ಒಳಗಡೆ ಎಲ್ಲ ತೋರಿಸು ಸರೌಂಡಿಂಗ್ಸ್.
ಸರೌಂಡಿಂಗ್ ನಡಕಿರೋದು.
ನೋಡಿ ಫ್ರೆಂಡ್ಸ್, ಇದು ಸರೌಂಡಿಂಗು. ಇದು ಮಧ್ಯದಲ್ಲಿರೋ ಗಲೀಜು ಫ್ರೆಂಡ್ಸ್. ಇದು ಮೇಲ್ಗಡೆ ಇರೋ ಟ್ಯಾಂಕು ಫಸ್ಟ್ ನೀರು ಬಿದ್ದರೆ ಇದಕ್ಕೆ ಬೀಳ್ತಾವಲ್ಲ, ಸೊ ಹಂಗಾಗಿ ಅಷ್ಟು ಗಲೀಜು ಕೆಳಗಡೆ ಕೂತಿದೆ ಇದರಲ್ಲಿ. ಸೊ ಅದನ್ನು ನಾವು ಯಾವ ರೀತಿ ಕ್ಲೀನ್ ಮಾಡ್ತೀವಿ ಅಂತ ತೋರಿಸ್ತೀವಿ. ಅಲ್ಲಿ ಮೊಬೈಲ್ ವಾಪಸ್ ಕೊಡಿಲಿ.
ಸರೌಂಡಿಂಗ್ ನೋಡಿ ಫ್ರೆಂಡ್ಸ್, ಇದು ಈ ರೀತಿ ಇದೆ ಕೆಳಗಡೆ ಸರೌಂಡಿಂಗ್ ವ್ಯೂಸ್. ಸೊ ಈಗ ಸ್ಟಾರ್ಟ್ ಮಾಡಿದ್ದಾರೆ ನಮ್ಮ ಫ್ರೆಂಡು ಕ್ಲೀನ್ ಮಾಡೋಕ್ಕೆ.
ಅಣ್ಣ ಬೇಡ ಬೇಡ ಬೇಡ, ಅದಕ್ಕೆ ಐದಾವ ಇದ್ರಾಗ ಆಲ್ರೆಡಿ. ಹ್ಞೂ
ನೋಡಿ ಫ್ರೆಂಡ್, ಫೈನಲಿ ನೀರೆಲ್ಲ ಆದಮೇಲೆ ಆಚೆ ಹಾಕಿದ ಮೇಲೆ ಕೆಳಗಡೆ ಎಷ್ಟು ಗಲೀಜಿದೆ ಅದನ್ನು ತೆಗಿತೀವಿ.
ಹಾಂ
ತೆಗೆದು ಬಟ್ಟೆಯಿಂದ ಒರೆಸಿ ನೀಟಾಗಿ ಫೈನಲಿ ಈ ಥರ ಇದೆ ನೋಡಿ ಫ್ರೆಂಡ್ಸ್. ಕೂತ್ಕೋ ಕೂತ್ಕೋ ನೋಡಿ ಫ್ರೆಂಡ್ಸ್, ಈ ಥರ ಇದೆ ಒಳಗಡೆ ನೋಡಿ ಫ್ರೆಂಡ್ಸ್. ಈಗ ಮೂರನೇ ಟ್ಯಾಂಕ್ ತೋರಿಸ್ತಿದ್ದೀನಿ ನಾನು ನಿಮಗೆ. ಇದು ಮೂರನೇ ಟ್ಯಾಂಕ್ನಲ್ಲಿರೋ ಗಲೀಜು ಸುತ್ತಲಿರೋದು, ಇದು ಮಧ್ಯದಲ್ಲಿರೋದು. ಸೊ ಇದನ್ನು ನಾವು ಕ್ಲೀನ್ ಮಾಡಿ ತೋರಿಸ್ತೀವಿ, ಯಾವ ರೀತಿ ಮಾಡ್ತೀವಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಸೊ ನಮ್ಮ ಫ್ರೆಂಡ್ಸ್ ಸ್ಟಾರ್ಟ್ ಮಾಡಿದ್ದಾರೆ. ಇವು ಮೂರು ಟ್ಯಾಂಕು ತುಂಬ ತಿಂಗಳುಗಳಾಯ್ತಂತ ಕ್ಲೀನ್ ಮಾಡಿಸ್ಲಾರ.
ನೋಡಲ್ಲ ಅಣ್ಣ.
ಸೊ ಈಗ ಕ್ಲೀನ್ ಮಾಡಿಸ್ತಿದ್ದಾರೆ ನೋಡಿ ಫ್ರೆಂಡ್ಸ್. ಇದೆ ಮೂರನೇ ಟ್ಯಾಂಕಲ್ಲಿರೋ ಗಲೀಜಿದು ನೋಡಿ ಫ್ರೆಂಡ್ಸ್.
ಹೇಳ್ಬೇಕಂದ್ರೆ ಈಗ ಟ್ಯಾಂಕೆ ನೋಡಂಗಿಲ್ಲ ಅಣ್ಣ ಒಬ್ಬೊಬ್ರು.
ಈ ಟ್ಯಾಂಕ್ ಒಳಗಡೆ ಕಪ್ಪೆ ಚಿಪ್ಪುಗಳು ಕೂಡ ಇದ್ದಾವೆ.
ಇಲ್ಲ.
ಸೊ ಅವನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ ವ್ಯಾಕ್ಯೂಮ್ ಕ್ಲೀನರಿಂದ ಎಳೆದು. ಸೊ ಇಷ್ಟು ಗಲೀಜು ನೀರು ಬರ್ತಾಯಿದೆ ಮೂರನೇ ಟ್ಯಾಂಕಿಂದ.
ನಮ್ ದಣಿ ತೋರ್ಸ್ ಫಸ್ಟ್.
ಸೊ ಇದೆ ನೋಡಿ ಫ್ರೆಂಡ್ಸ್, ಮೂರನೇ ಟ್ಯಾಂಕಿಂದ ಬಂದಿರೋಂಥ ಕಪ್ಪೆ ಚಿಪ್ಪುಗಳು ಇವು. ಸೊ ಇಷ್ಟು ಗಲೀಜಾಗಿದೆ ಟ್ಯಾಂಕು. ಸೊ ಅದರಿಂದ ಬಂದಿರೋಂಥ ಕಪ್ಪೆ ಚಿಪ್ಪು, ಗಲೀಜು ನೀರು ಮತ್ತು ಚಿಕ್ಕ ಚಿಕ್ಕ ಹುಳಗಳು ಕೂಡ ಬರ್ತಾ ಇದ್ದಾವೆ. ಸೊ ಇವೆಲ್ಲ ಕಪ್ಪೆ ಚಿಪ್ಪುಗಳು. ಸೊ ಫೈನಲಿ ಈ ಥರ ಕ್ಲೀನಾಗಿದೆ ನೋಡಿ ಫ್ರೆಂಡ್ಸ್. ಸೊ ನಮ್ಮ ಶ್ರಮಕ್ಕೆ ನಿಮ್ಮ ಒಂದು ಸಬ್ಸ್ಕ್ರೈಬು, ಲೈಕು, ಕಾಮೆಂಟು ಅತಿ ಮುಖ್ಯವಾಗಿರುತ್ತೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ವಿಡಿಯೋ ಇಷ್ಟ ಆದರೆ, ಆ್ಯಂಡ್ ತುಂಬ ಜನಕ್ಕೆ ಶೇರ್ ಮಾಡಿ. ಸೊ ಆರ್ಡರ್ ಹೆಚ್ಚಾಗಿ ಬರುತ್ತೆ ನಮಗೆ. ಸೊ ಹಂಗಾಗಿ ಗಂಗಾವತಿ ಸುತ್ತಮುತ್ತಲಿನ ಜನಕ್ಕೆ ಶೇರ್ ಮಾಡಿ ಈ ವಿಡಿಯೋನ.